ಗೇಟ್ ಮುಂದೆ.
ಮಂಡ್ಯ ಚಿತ್ರ ಕಲಾವಿದರ ಸಂಘ ಬಳಗ, Rainbow Creations Mandya, doctor E C Ningaraj Gowda ಸ್ನೇಹ ಬಳಗದ ವತಿಯಿಂದ ಏನು ಕಳೆದ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಮ್ಮ ಸನಾತನ ಧರ್ಮವಾದಂಥ ಹಿಂದೂ ಧರ್ಮದ ಮೇಲೇನೆ ದಾಳಿಯನ್ನ ಮಾಡಿದ್ರು. ಆ ದಾಳಿಯಲ್ಲಿ ಇಪ್ಪತ್ತಾರು ಜನ ಈ ದೇಶದ ಮುಗ್ಧ ಅಮಾಯಕ ಜನ ತೀರ್ಕೊಂಡ್ರು. ಅವ್ರಿಗೆ ಚಿತ್ರನಮನದ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೆ ಸಲುವಾಗಿ ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದಂಥ ಹಾಸನದ ಶಂಕರಪ್ಪನವರು ಕರ್ನಾಟಕ ಸರ್ಕಾರ ಏರ್ಪಾಡು ಮಾಡಿರುವಂಥ ತುಂಬಾ ಒಳ್ಳೆಯ ವಿಷಯ. ನೂರು ಪದಗಳಲ್ಲಿ ಹೇಳ್ದಿರುವಂಥ ವಿಷಯವನ್ನ ಒಂದು ಚಿತ್ರದಲ್ಲಿ ಹೇಳ್ಬೋದು ಅಂತೇಳಿ ನಾವು ಕೇಳ್ತೀವಿ. ಒಂದು ಚಿತ್ರದ ಮುಖಾಂತರ ನೂರಾರು ವರ್ಷ, ಸಾವಿರಾರು ವರ್ಷ ಒಂದು ಘಟನೆಯನ್ನು ಕಟ್ಕೊಡುವಂತ ಕೆಲಸ ಆಗತ್ತೆ. ನಿನ್ನೆ ಇತ್ತೀಚೆಗೆ ತಾನೇ ತೆರೆಗೆ ಬಂದಿರುವಂತ ಕೇಸರಿ ಸಿನಿಮಾದಲ್ಲಿ ಕೂಡ ಜಲಿಯನ್ ವಾಲಾಬಾಗ್ ದುರಂತವನ್ನ ಚಿತ್ರದ ಮೂಲಕ ಯಾವ ರೀತಿ ಕಟ್ಕೊಡ್ಬೋದು ಅಂತೇಳಿ ಅದರಲ್ಲಿ ಇದೆ. ಇದೇ ರೀತಿ ಏನು ಪಾಕಿಸ್ತಾನ ಅಥವಾ ಇಸ್ಲಾಂ ಭಯೋತ್ಪಾದನೆ ಇಡೀ ವಿಶ್ವವನ್ನ ಕಾಡ್ತಾ ಇದೆ, ಅದು ಭಾರತ ಕೂಡ ಕಾಡ್ತಾ ಇದೆ. ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ಇಡೀ ಜಮ್ಮು ಕಾಶ್ಮೀರ ಮತ್ತೊಮ್ಮೆ ಶಾಂತಿಯ ನೆಲೆಬೀಡಾಗಿ ಅಲ್ಲಿ ಉದ್ಯೋಗವನ್ನು ನೀಡುವಂತ, ಅಲ್ಲಿಯ ಪ್ರವಾಸೋದ್ಯಮ ಇಡೀ ವಿಶ್ವಕ್ಕೆ ಮಾದರಿ ಆಗುವಂತ, ಇಡೀ ವಿಶ್ವದಿಂದ ಪ್ರವಾಸೋದ್ಯಮಕ್ಕೆ ಬರುವಂತ ಜನ ಬರ್ತಾ ಇದ್ದಾರೆ. ಭೌತವಾದಿಗಳು, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಕೇವಲ ಹಿಂದೂಗಳ ಮೇಲೆ ದಾಳಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ದಾಳಿ ಮಾಡಿದ್ದಾರೆ. ಅದು ಯಾವ ರೀತಿ ಭಯೋತ್ಪಾದನೆ ಅಂತಂದ್ರೆ, ಕೇವಲ ಹಿಂದೂ ಧರ್ಮದ ಗಂಡಸರನ್ನ ಸಾಯಿಸಿದ್ರ ಮುಖಾಂತರ ಮಕ್ಕಳಲ್ಲಿ ಮತ್ತೆ ಮಹಿಳೆಯರಲ್ಲಿ ಆ ಭಯನ ಉಂಟು ಮಾಡುವಂಥ, ಏನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಾಗಲೇ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಪಂಡಿತರನ್ನ, ಹಿಂದೂಗಳನ್ನ ಅಲ್ಲಿಂದ ಒಡೆದು ಓಡಿಸಿದ್ರು. ಅಂತ ಘಟನೆ ಪುನಃ ಮರುಕಳಿಸದಂತೆ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಂದ ನಂತರ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ದೇಶದಲ್ಲಿ ಚದುರು ಹೋಗಿರುವಂತಹ ಹಲವಾರು ಜನ ಅಲ್ಲಿನ ಹಿಂದೂಗಳು, ಅಲ್ಲಿನ ಮೂಲ ನಿವಾಸಿಗಳು ವಾಪಸ್ ಹೋಗುವಂತ ಪ್ರಕ್ರಿಯೆ ಆಗ್ತಿತ್ತು, ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿತ್ತು. ಕಳೆದ ವರ್ಷ ಸುಮಾರು ಎರಡು ಕೋಟಿ ಮೂವತ್ತೈದು ಲಕ್ಷ ಜನ ಪ್ರವಾಸಿಗರು ಕೇವಲ ಭಾರತದ ಅಲ್ದಂತೆ ಇಡೀ ದೇಶ ವಿದೇಶಗಳಿಂದ ಅಲ್ಲಿಗೆ ಹೋಗ್ತಾ ಇದ್ರು. ಅಭಿವೃದ್ಧಿ ಕಾರ್ಯ ಭರದಿಂದ ಸಾಗ್ತಾ ಇತ್ತು. ಇದನ್ನ ಸಹಿಸಿದಂತ ಕೆಲವು ಮುಸ್ಲಿಂ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮವಾದಂತ ಹಿಂದೂ ಧರ್ಮ, ಇಡೀ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಬುದ್ಧನನ್ನ ನೀಡಿದಂತಹ ಹಿಂದೂ ಧರ್ಮದ ಮೇಲೆ ನೇರ ಪ್ರತಿಕಾರವನ್ನ ತಾಳ್ತಾ ಇರುವಂತದ್ದು ತುಂಬಾ ಖಂಡನೀಯ.
ಅದ್ರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಏನ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ, ಅಲ್ಲೇನೋ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದ್ರೆ, ಯುದ್ಧವನ್ನ ಮಾಡಿದ್ರೆ ಇಪ್ಪತ್ತಾರು ಜನ ವಾಪಸ್ ಬರ್ತಾರ ಅಂತ ಬೇಜವಾಬ್ದಾರಿಯನ್ನ ಹೇಳಿಕೆ ಮತ್ತು ಇಡೀ ದೇಶದ ಜನಕ್ಕೆ ಅವಮಾನವನ್ನ ಮಾಡಿದ್ದಾರೆ. ಅವರು ಒಂದು ಹೇಳಿಕೆ ಪಾಕಿಸ್ತಾನದ ಎಲ್ಲಾ ಮೀಡಿಯಾಗಳಲ್ಲಿ ತುಂಬಾ ಬಿತ್ತರವಾಗಿ ಅವ್ರು ಪಾಕಿಸ್ತಾನದಲ್ಲಿ ಹೀರೋ ಆಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ, ಸ್ನೇಹಿತರ ಮುಖಾಂತರ ಕೇಳೋದೇನಂತಂದ್ರೆ, ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಯಾಕೆಂತಂದ್ರೆ ಅವ್ರು ಕೇವಲ ಸಾಮಾನ್ಯ ಸಿದ್ದರಾಮಯ್ಯನವರಾಗಿ ಹೇಳಿಕೆ ನೀಡಿದ್ರೆ ಪಾಕಿಸ್ತಾನದಾಗ್ಲಾಗ್ಲಿ ದೇಶದಲ್ಲಾಗ್ಲಿ ಗಮನವನ್ನ ಸೆಳೆಯಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಕೂಡ ಅವರು ಹೇಳಿಕೆ ಬಿತ್ತರೋದ್ರ ಮುಖಾಂತರ ನಮ್ಮ ದೇಶ ತಲೆ ತಗ್ಗಿಸುವಂತೆ ಮಾಡಿದ್ದಾರೆ. ಆ ರೀತಿ ಯಾರ್ಯಾರು ಸಂತೋಷ್ ಲಾಡ್ ಇರ್ಬೋದು, ತಿಮ್ಮಾಪುರ್ ಇರ್ಬೋದು, ಅಥವಾ ಕಾಂಗ್ರೆಸ್ನ ಕೆಲವು ನಾಯಕರು ಇರ್ಬೋದು, ಈ ರೀತಿ ದೇಶದ್ರೋಹನ ಹೇಳಿಕೆಯನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರ ಕಠಿಣ ಕಾಯ್ದೆಯನ್ನ ತಂದು ಈ ರೀತಿ ಅವ್ರಿಗೂ ಬುದ್ಧಿ ಕಲಿಸ್ಬೇಕು. ಸಾವಿರದ ಒಂಬೈನೂರ ತೊಂಬತ್ತರಲ್ಲೂ ದಾಳಿ ಆದಾಗ ಯಾರೋ ಹೊರಗಡೆಯಿಂದ ಬಂದಂತವ್ರು ಪ್ರಚೋದನೆ ಇತ್ತು. ಆದ್ರೆ ಅಮಾಯಕರನ್ನ ಕೊಂದಂತವ್ರು, ನಾವು ಕಾಶ್ಮೀರ್ ಫೈಲ್ ಸಿನಿಮಾ ನೋಡಿರ್ತೀವಿ, ಅಲ್ಲಿ ಕೆಲವೊಂದು ಮಾತ್ರ ಒಂದ್ ಪರ್ಸೆಂಟ್ ತೋರಿಸಿದಾರೆ ಅಷ್ಟೇ. ತಮ್ಮ ಬಾಲ್ಯ ಸ್ನೇಹಿತರು ಅಕ್ಕಪಕ್ಕದಲ್ಲೇ ನೂರಾರು ವರ್ಷ ಜೀವನ ಮಾಡಿದಂಥವ್ರೆ ಪಕ್ಕದಲ್ಲಿರುವಂತವ್ರು ಸಾಯಿಸ್ತಾರೆ ಮತ್ತೆ ಅಲ್ಲಿಂದ ಓಡಿಸ್ತಾರೆ. ಈ ರೀತಿ ನಮ್ಮ ದೇಶದಲ್ಲೇ ಅವರ ಭೂಮಿ ಇದ್ದು, ಶ್ರೀಮಂತಿಕೆ ಇದ್ದು, ತಲೆಮಾರುಗಳಿಂದ ವಾಸ ಮಾಡ್ತಾ ಇದ್ರು ಕೂಡ ನಿರಾಶ್ರಿತರಾಗಿದ್ದು ಕಷ್ಟದ ಜೀವನವನ್ನ ಸಾಗಿಸ್ತಾ ಇರುವಂತವ್ರು ಇವತ್ತು ಬೆಂಗಳೂರು, ಮೈಸೂರಿನಲ್ಲೂ ಇರುವಂತವ್ರು ನಾವು ನೋಡ್ತೀವಿ. ಹಾಗಾಗಿ ಈ ರೀತಿ ಹೇಳಿಕೆಯನ್ನ ಕೊಡುವಂತದ್ನ ಕಾಂಗ್ರೆಸ್ ನಿಲ್ಲಿಸ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಯಾವತ್ತೂ ಆ, ಈ ದೇಶಕ್ಕೆ ನಿಷ್ಠವಾಗಿ ನಡ್ಕೊಂಡಿಲ್ಲ. ಅವತ್ತಿನ ಪ್ರಧಾನಮಂತ್ರಿ ಆದಂತ ನೆಹರು ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಮ್ಮ ಕೊಡಗಿನವರಾದಂತ ಜನರಲ್ ಕೆ ಎಸ್ ತಿಮ್ಮಯ್ಯನವರು ಹೇಳ್ದಂಗೆ ಕೇಳಿದ್ರೆ ಇವತ್ತು ನಮ್ಮ ಭಾರತದ ಒಂದು ಭಾಗ ಪಿ ಒ ಕೆ ಆಗ್ತಿರ್ಲಿಲ್ಲ ಪಾಕ್. ಇಂಥ ಸಂದರ್ಭದಲ್ಲಿ ಕೇಂದ್ರದ ಸರ್ಕಾರ ಒಂದು ಸದಾವಕಾಶ ಬಂದಿದೆ. ಇಡೀ ವಿಶ್ವದಲ್ಲಿ ಭಾರತದ ಬಗ್ಗೆ ಒಂದು ರಾಜತಾಂತ್ರಿಕ ನಿಲುವನ್ನ ವಿದೇಶಾಂಗ ನೀತಿಯ ಮುಖಾಂತರ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದೆ. ಹಾಗಾಗಿ ಇಡೀ ವಿಶ್ವ ಸಮ ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಇಂಥ ಸಂದರ್ಭದಲ್ಲಿ ಪಿ ಒ ಕೆಯನ್ನ ಕೂಡಲೇ ವಶಪಡಿಸ್ಕೊಳ್ಬೇಕು. ಏನ್ ಸಿಂಧು ನದಿ ಒಪ್ಪಂದವನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ, ಅದ್ರ ಅದನ್ನ ಕಂಪ್ಲೀಟ್ ತಡೆ ಹಿಡಿದ್ರ ಮುಖಾಂತರ ನಮ್ಮ ಹಿಮಾಚಲ ಪ್ರದೇಶ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಅಥವಾ ಹರಿಯಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಅದಕ್ಕೆ ಆ ಐದು ನದಿಗಳಿಂದ ನೀರನ್ನ ಕಲ್ಪಿಸ್ಬೇಕು, ಎಲ್ಲಾ ನದಿಗಳನ್ನ ಜೋಡಣೆಯನ್ನ ಮಾಡಬೇಕು, ದಿಟ್ಟ ನಿಲುವನ್ನ ತೆಗೆದುಕೊಳ್ಬೇಕು. ಅದಕ್ಕೆ ನಮ್ಮ ಭಾರತೀಯರೆಲ್ಲರೂ ನಾವು ಅವ್ರಿಗೆ ಜೊತೆಗಿದ್ದೀವಿ. ಏನು ಕಾಂಗ್ರೆಸ್ನವರು ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡಿದ್ದಾರೆ, ಅವರೆಲ್ಲರೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯಾಗಿ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದ್ರ ಮುಖಾಂತರ ಕ್ಷಮೆಯಾಚಿಸ್ ಕ್ಷಮೆಯಾಚಿಸ್ಬೇಕು. ಯಾಕೆಂತಂದ್ರೆ ಭಾರತ ಈ ರೀತಿಯ ಒಬ್ರು ಇಬ್ರು ಮಾಡುವಂತ ಹೇಳಿಕೆಯಿಂದಾಗಿ ಇಡೀ ವಿಶ್ವದಲ್ಲಿ ತಲೆ ತಗ್ಗಿಸುವಂತ ಇದಾಗ್ತಾ ಇದೆ. ಕೇಂದ್ರದ ಸರ್ಕಾರ ಇದ್ ಮಾಡ್ಬೇಕು. ಈ ರೀತಿ ಮಾಡಿದಂತ ಎಲ್ಲ ಆ, ಇಪ್ಪತ್ತಾರು ಜನಕ್ಕೆ ನಾನು ಶ್ರದ್ಧಾಂಜಲಿಯನ್ನ ಅವರ ಆತ್ಮಕ್ಕೆ ಆ, ಕೋರ್ತಾ, ಅವ್ರ ಕುಟುಂಬದವ್ರಿಗೆ ಆ ದೇವರು ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ, ಈ ರೀತಿ ಘಟನೆ ನಮ್ಮ ದೇಶದಲ್ಲದಂತೆ ಇಡೀ ವಿಶ್ವದಲ್ಲೆಲ್ಲೂ ಆಗ್ಬಾರ್ದು. ಯಾಕಂದ್ರೆ ಇವತ್ತು ಇಸ್ಲಾಂ ಭಯೋತ್ಪಾದನೆ ಕೇವಲ ಭಾರತಕ್ಕಷ್ಟೇ ಅಲ್ಲ, ಇಡೀ ಆಫ್ರಿಕಾ ದೇಶಗಳಿಗೆ, ಯುರೋಪ್ ದೇಶಗಳಿಗೆ, ಮಧ್ಯಪ್ರಾಚ್ಯ ಏಷ್ಯಾ ದೇಶಗಳಿಗೆ ದೊಡ್ಡ ಪಿಡುಗಾಗಿದೆ. ಹಾಗಾಗಿ ಇದನ್ನ ಇಡೀ ವಿಶ್ವ ಭಾರತದ ನೇತೃತ್ವದಲ್ಲೇ ನಿರ್ಮೂಲನೆ ಮಾಡುವಂತ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.